ಪ್ರಜಾಧ್ವನಿ, ಇದು ಪ್ರಜೆಗಳ ನಂಬಿಕೆಯ ಧ್ವನಿ. ಸರ್ಕಾರದ ವಿರುದ್ಧ ಮುತಾಲಿಕ್ ಗರಂ. ಬೆಳಗಾವಿ ಜಿಲ್ಲೆಯ ಮೋದಗಾ ಗ್ರಾಮದ ಮಾರುತಿ ದೇವಸ್ಥಾನದ ಆಸ್ತಿಯಾಗಿರುವ ಹೊನ್ನಿಹಾಳ ಗ್ರಾಮದ ಹುಲ್ಲುಗಾವಲಿನ 92 ಎಕರೆ 39 ಗುಂಟೆ ಜಾಗೆಯನ್ನು ರಕ್ಷಿಸಬೇಕು ಎಂದು ಶ್ರೀರಾಮ ಸೇನೆ ಸಂಸ್ಥಾಪಕ ಅಧ್ಯಕ್ಷ ಪ್ರಮೋದ್ ಮುತಾಲಿಕ ಒತ್ತಾಯಿಸಿದರು. ಶನಿವಾರ ಬೆಳಗಾವಿ ಜಿಲ್ಲೆಯಲ್ಲಿ ಸುದ್ದಿಗೋಷ್ಠಿ ಉದ್ದೇಶಿಸಿ ಮಾತನಾಡಿದ ಅವರು, ರಾಜ್ಯ ಸರ್ಕಾರ ಸಂಪೂರ್ಣ ಭ್ರಷ್ಟಾಚಾರದಲ್ಲಿ ಮುಳುಗಿದೆ. ಬೆಳಗಾವಿ ಜಿಲ್ಲೆಯಲ್ಲಿ ಕೋಟ್ಯಾಂತರ ರೂಪಾಯಿ ಆಸ್ತಿ ಹೊಡೆಯಲು ಸಂಚು ರೂಪಿಸಿದೆ ಎಂದು ಅವರು ಹೇಳಿದರು.
ಕರ್ನಾಟಕದಲ್ಲಿ ಈಗ ಚಾಲ್ತಿಯಲ್ಲಿ ಇರುವಂತಹ ವಿಷಯ ಅಂತಂದ್ರೆ ಭ್ರಷ್ಟಾಚಾರ. ಬಹಳ ದೊಡ್ಡ ಪ್ರಮಾಣದಲ್ಲಿ ಭ್ರಷ್ಟಾಚಾರದ ಚರ್ಚೆ ಆಗ್ತಾ ಇದೆ. ಅದು SC STಯ ಅಭಿವೃದ್ಧಿಗೋಸ್ಕರ ಇಟ್ಟಂತ ದುಡ್ಡಿನ ಗ್ಯಾರಂಟಿಗೆ ವರ್ಗಾವಣೆ ಮಾಡಿದ್ದು, 187 ಕೋಟಿ ರೂಪಾಯಿಯ ವಾಲ್ಮೀಕಿ ನಿಗಮದ ಹಣ ದುರುಪಯೋಗ ತಗೊಂಡಿದ್ದಿರಬಹುದು, ಮೈಸೂರಿನ ಮೂಡ ವಸತಿಯ ಅಭಿವೃದ್ಧಿಗೋಸ್ಕರ ಇದ್ದಂತಹದ್ದನ್ನ ಮುಖ್ಯಮಂತ್ರಿಯವರ ಕೊರಳಿಗೆ ಸುತ್ತಾಕೊಂಡಂತ ಭ್ರಷ್ಟಾಚಾರ ಇರಬಹುದು. ಸೊ ಇದೆಲ್ಲವೂ ಕೂಡ ಇವತ್ತ ಚರ್ಚೆ ಆಗ್ತಾ ಇರುವಂತ ಸಂದರ್ಭದಲ್ಲಿ ಇನ್ನೊಂದು ಭ್ರಷ್ಟಾಚಾರದ ಬ್ರಹ್ಮಾಂಡವನ್ನ ನಿಮ್ಮ ಮುಂದೆ ಇಡ್ತಾ ಇದ್ದೀನಿ. ಹತ್ತತ್ರ 200 ಕೋಟಿಯ ಆಸ್ತಿ ಇರುವಂತ ಮೋದಗ, ಬೆಳಗಾವಿ ತಾಲೂಕಿನ ಮೋದಗಾ ಗ್ರಾಮದ ಶ್ರೀ ಮಾರುತಿ ದೇವಸ್ಥಾನ ಟ್ರಸ್ಟ್ ಆಸ್ತಿ 93.